Bigg Boss winner Shashi ಇನ್ನಿಲ್ಲ, ಆಯ ತಪ್ಪಿ ಬಿದ್ದಿದ್ದಾರೆ ಎನ್ನುವಂತಹ ಮಾಹಿತಿ ಇದೀಗಷ್ಟೇ ಹೊರಬಿದ್ದಿದೆ. ಬಿಗ್ ಬಾಸ್ ವಿನ್ನರ್ ಆಗಿದ್ರು ಶಶಿ, ಇದೀಗ ಇಲ್ಲ ಎನ್ನುವಂತಹ ಸುದ್ದಿ ಬಂದಿರುವಂತಹ. ಬಿಗ್ ಬಾಸ್ ಸೀಸನ್ 6ರ ವಿನ್ನರ್ ಶಶಿ ಇನ್ನಿಲ್ಲ ಎನ್ನುವಂತಹ ಮಾಹಿತಿ ಲಭಿಸಿದೆ. Mehabooba ಚಿತ್ರದ ಶೂಟಿಂಗ್ ವೇಳೆ ಅವರು ಆಯ ತಪ್ಪಿ ಕೆಳಗೆ ಬಿದ್ದಿದ್ದಾರೆ
ಹಲೋ
ಹಲೋ,
ಎನ್ನುವಂತಹ ಮಾಹಿತಿ
ಸರ್, ನಮಸ್ತೆ.
ಏನ್ ಸರ್ ಫುಲ್ ನಿಮ್ದೇ ಸುದ್ದಿ?
ಸಿಕ್ಕಿರೋದು.
ಅಯ್ಯೋ ಸುದ್ದಿ, ನನ್ ಸುದ್ದಿ ನೋಡಿ ನಾನೇ ಶಾಕ್ ಆಗ್ತಾ ಇದ್ದೀನಿ.
ಏನಾಯ್ತು ಸರ್?
ಏನ್ ಸರ್ ಇನ್ನಿಲ್ಲ ಅಂತ ಬರ್ದು ಬಿಟ್ಟಿದ್ರಾ?
ಓ ಅಯ್ಯೋ ಸರ್, ಸಾರಿ, ನಮ್ಮ ಎಡಿಟ್ರು ಇಲ್ಲಿಲ್ಲ ಅಂತ ಬರೆಯೋಕ್ ಹೋಗಿ ಇನ್ನಿಲ್ಲ ಅಂತ ಬರ್ದ್ಬಿಟ್ಟಿದ್ದಾರೆ.
ಅಯ್ಯೋ, ನೀವ್ ಹಿಂಗ್ ಎಡಿಟಿಂಗ್ ಮಿಸ್ಟೇಕ್ ಅಲ್ಲಿ ನನ್ನನ್ನೇ ಎತ್ಬಿಟ್ರೆ ಹೆಂಗೆ ಸರ್?
ಅಯ್ಯೋ, ದಯವಿಟ್ಟು ಬೇಜಾರಾಗ್ಬೇಡಿ.
Mehabooba ಫೈಟ್ ಸೀಕ್ವೆನ್ಸ್ ಮಾಡ್ತಾ ಇರ್ಬೇಕಾದ್ರೆ ಒಂದ್ ಸ್ವಲ್ಪ ಸ್ಲಿಪ್ ಆಗಿ ಕೆಳಗಡೆ ಬಿದ್ದಿದ್ದೆ.
ಹೌದಾ? ಅಯ್ಯೋ, ನೀವು ಫೋನ್ ಸಿಕ್ತಿಲ್ವಲ್ಲ, ಅದಕ್ಕೇನೆ ಇಲ್ಲಿಲ್ಲ ಅಂತಂದ್ ಹಾಕ್ಬಿಟ್ರಿ ಅಷ್ಟೇ.
<laughs> ಓಕೆ ಸರ್, ಇದನ್ನ ಹಾಕೋ ಬದಲು ನಮ್ಮ cinema ದ ಹಾಡು ರಿಲೀಸ್ ಆಗಿದೆ, ಹಾಡದ ಹಾಡು ಅಂತ, ದಯವಿಟ್ಟು ಅದನ್ನು ಪ್ರಮೋಟ್ ಮಾಡಿ ಸರ್. ಒಂದ್ ಸ್ವಲ್ಪ cinema ಗೂ ಒಳ್ಳೇದಾಗತ್ತೆ, ನಿಮ್ಗೂ ಒಳ್ಳೇದಾಗತ್ತೆ.
ಓಕೆ ಓಕೆ, ಹೌದಾ? ಯಾರು ಆಡಿರೋದು?
ಸರ್, ಇದು ಐಶ್ವರ್ಯ ರಂಗರಾಜನ್ ಅನ್ನೋರು ಆಡಿರೋದು, ಸಿಂಗರು.
ಓಕೆ ಓಕೆ, ಯಾರು ಬರ್ದಿರೋದು?
ಸರ್, ಯೋಗರಾಜ್ ಭಟ್ರು ಬರ್ದಿರೋಂಥದ್ದು.
ಓಕೆ ಓಕೆ, ಯೋಗರಾಜ್ ಭಟ್ರು ಬರ್ದಿರ್ತಾರಂದ್ರೆ ತುಂಬಾ ಚೆನ್ನಾಗಿ ಬರ್ದಿರ್ತಾರೆ. ಅವ್ರದ್ದು ಬೇರೆ ರೀತಿ ಟ್ಯಾಲೆಂಟ್, ಅದೆಲ್ಲ ಗೊತ್ತಿರೋದೇ ಅಲ್ವಾ?
ಕರೆಕ್ಟ್ ಕರೆಕ್ಟ್, ಹೌದೌದು ಸರ್, ಹೌದು ಸರ್.
ಮತ್ತೆ ಬಿಗ್ ಬಾಸ್ ಬಗ್ಗೆ ಏನಾದ್ರು ಮಾಹಿತಿ?
ನಿಮ್ಗೆ ಯಾರು ಗೆಲ್ಬೇಕು ಅಂತ ನಿಮ್ಗಿದೆ ಸರ್?
ಸರ್, ನಮ್ಗೆ ಯಾರಾದ್ರೂ ಒಂದು ಹುಡುಗಿ ಗೆಲ್ದ್ರೆ ನಮ್ಗೆ ಖುಷಿ ಆಗುತ್ತೆ ಸರ್.
ನೋಡಿ, ನೀವೇ ಅನ್ಕಂತಿದ್ರ ಒಂದು ಹುಡುಗಿ ಗೆದ್ರೆ ಒಳ್ಳೇದು ಅಂತ.
ಓಕೆ.
ಹಂಗೆ ಫೀಮೇಲ್ ಸೆಂಟ್ರಿಕ್ ಆಗಿ ಮಾಡಿರೋಂಥ ಸಾಂಗ್ ನಮ್ದು ಹಾಡದ ಹಾಡು. ಸೊ ಆ ಹಾಡನ್ನು ಹಂಗೆ ಪ್ರಮೋಟ್ ಮಾಡಿ ಒಂದು ಹುಡುಗಿ ಗೆದ್ದಂಗೆ ಖುಷಿ ಆಗತ್ತೆ.
ಓ, ಎಂತ ಕಾಕತಾಳಿ ಅಲ್ವಾ, ಕೋಇನ್ಸಿಡೆನ್ಸ್.
ಹೌದು, Yes sir,
ಒಳ್ಳೆ ನ್ಯೂಸ್ ಇದು ನಮ್ಗೆ.
ಎಸ್ ಸರ್. ದಯವಿಟ್ಟು ನಮ್ಮ cinema ದ ಹಾಡನ್ನ ಪ್ರಮೋಟ್ ಮಾಡಿ, ಪ್ರತಿಯೊಬ್ಬರ ಹತ್ರ ಶೇರ್ ಮಾಡಿ, ಹಂಚಿ ಹರಿಸಿ, ನಮ್ಮನ್ನ ಆಶೀರ್ವಾದ ಮಾಡಿ ಸರ್.
ಹಾಡದ ಹಾಡು ತಾನೆ ಬಂದಿಹುದು, ಏನು ಅಂದಿಹುದು, ಮೌನ ನಿಂತಿಹುದು, ಹೃದಯದ ಪಾಡು ಹೇಗೆ.